ಹಲೋ ಫ್ರೆಂಡ್ಸ್, ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿ 6ರಿಂದ 8ನೇ ತರಗತಿಗೆ ಸಂಬಂಧಪಟ್ಟಂತೆ ಪೇಪರ್ 1ಗೆ ಯಾವ್ಯಾವ ಸಿಲೆಬಸ್ ಇರುತ್ತೆ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ ನೋಡಿ. ಅಂದರೆ ಪರ್ಟಿಕ್ಯುಲರ್ ಆಗಿ ಒಂದು ಸಿಲೆಬಸ್ ಇದೆ, ಅದು ನೋಟಿಫಿಕೇಷನಲ್ಲಿ ನಿಮಗೆ ಸಿಗುತ್ತೆ. ಇಲ್ಲಿ ನಾನು ಜನರಲಾಗಿ ಹೇಳ್ತಾ ಇದ್ದೀನಿ ನಿಮಗೆ. ಸಬ್ಜೆಕ್ಟ್ ವೈಸು ಒಂದೊಂದು ಸಬ್ಜೆಕ್ಟ್ 25 ಮಾರ್ಕ್ಸಿಗೆ ಇರುತ್ತೆ ನೋಡಿ. ಇಲ್ಲಿ ಒಟ್ಟು 150 ಅಂಕಗಳಿರುತ್ತೆ. ಪರೀಕ್ಷಾ ಅವಧಿ 2.5 ಗಂಟೆಗಳಿರುತ್ತೆ. ಸೊ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಮೊದಲನೇ ಸಬ್ಜೆಕ್ಟ್ ಏನಪ್ಪ ಅಂತಂದರೆ ಸಾಮಾನ್ಯ ಕನ್ನಡ. ಸಾಮಾನ್ಯ ಕನ್ನಡ ಇರುತ್ತೆ, ಅದು 25 ಅಂಕಗಳಿರುತ್ತೆ. ಮತ್ತು ಸಾಮಾನ್ಯ ಇಂಗ್ಲೀಷ್ ಅದು ಕೂಡ 25, ಜನರಲ್ ಇಂಗ್ಲೀಷ್ 25 ಮಾರ್ಕ್ಸಿಗಿರುತ್ತೆ. ಮತ್ತು ಸಾಮಾನ್ಯ ಜ್ಞಾನ ಅಂದರೆ ಪ್ರಚಲಿತ ವಿದ್ಯಮಾನಗಳು, ಬ್ರ್ಯಾಕೆಟಲ್ಲಿ ಪ್ರಚಲಿತ ವಿದ್ಯಮಾನಗಳು ಅಂತ ಕೊಟ್ಟಿದ್ದಾರೆ, ಇದು ಕೂಡ 25 ಮಾರ್ಕ್ಸಿಗಿರುತ್ತೆ. ಹಾಗೆ ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ವಿಕಸನ, ಇದು ಕೂಡ 25 ಅಂಕಗಳಿಗಿರುತ್ತೆ. ಸೊ ಹಾಗೆಯೇ ಬೋಧನಾ ವಿಧಾನ, ಇದು ಕೂಡ 25 ಅಂಕಗಳಿಗಿರುತ್ತೆ. ಬೋಧನಾ ವಿಧಾನ ನಂತರ ಮೌಲ್ಯ ಶಿಕ್ಷಣ, ಇದು ಕೂಡ ಮೌಲ್ಯ ಶಿಕ್ಷಣ, ಆರೋಗ್ಯ ಶಿಕ್ಷಣ, ಇದು ಕೂಡ 25 ಮಾರ್ಕ್ಸಿಗೆ ಇರುತ್ತೆ. ಹಾಗೆ ಗಣಕಯಂತ್ರ ಸಾಕ್ಷರತೆ, ಇದು 25 ಅಂಕಗಳಿಗೆ ಇರುತ್ತೆ. ಟೋಟಲ್ ನಿಮಗೆ 25 ಅಂಕಗಳಂತೆ 6 ಸಬ್ಜೆಕ್ಟನ್ನು ಇಲ್ಲಿ ಕೊಟ್ಟಿದ್ದಾರೆ. 25 ಆ ಥರ 6 ಸಬ್ಜೆಕ್ಟ್ ನಿಮಗೆ ಪರೀಕ್ಷೆಯಲ್ಲಿ ಏನಾಗುತ್ತೆ ಅಂದರೆ ಬರುತ್ತೆ. ಸೊ ಇದು 6 ಸಬ್ಜೆಕ್ಟು ಸೇರಿ ನಿಮಗೆ 150 ಅಂಕಗಳಿಗೆ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಸೊ ಹಾಗೆಯೇ ಇಲ್ಲಿ ಬಹಳ ಮುಖ್ಯ ಏನಪ್ಪ ಅಂತ ಹೇಳಿದರೆ, ಇಲ್ಲಿ ನಿಮಗೆ ಯಾವುದೇ ಒಂದು ಅಥವಾ ಇಲ್ಲಿ 150ಗೆ ಇಷ್ಟೇ ಅಂಕಗಳ ತೊಗೋಬೇಕಂತ ಏನು ಇಟ್ಟಿಲ್ಲ. ಆದ್ರೂ ನೀವು ಏನು ಮಾಡಬೇಕಾಗತ್ತೆ, ಇಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದರೆ ಅದು ಪರ್ಸೆಂಟೇಜ್ಗೆ ಕೌಂಟ್ ಆಗುತ್ತೆ. ಅದಕ್ಕೆ ಭಾಳ ಇಂಪಾರ್ಟೆಂಟು. ಪೇಪರ್ 1 ನೀವು ಎಷ್ಟು ಪರ್ಫೆಕ್ಟಾಗಿ ಮಾರ್ಕ್ಸ್ ತೊಗೊತೀರೋ ಅಷ್ಟು ನಿಮಗೆ ಅದು ಪರ್ಸೆಂಟೇಜ್ಗೆ ಆ್ಯಡ್ ಆಗುತ್ತೆ. ಒಂದೊಂದು ಪರ್ಸೆಂಟೇಜು ಕೂಡ ನಿಮಗೆ ಜಾಬ್ ಸಿಗಲಿಕ್ಕೆ ಹೆಲ್ಪ್ ಆಗುತ್ತೆ. So thank you for watching this video.